242 ಜನ ಇದ್ದರು, 241 ಜನ ಸತ್ತೋಗಿದ್ದಾರೆ. 242ರಲ್ಲಿ 241. ಆ ಬದುಕು ಬಂದ ಒಂದೊಂದು ಪವಾಡ ಅದು. ಅಬ್ಬಾ ಬಾಬಾ ಬಾಬಾ ಬಾಬಾ. ರಮೇಶ್ ಅಂತ ಹೆಸರು ಇವರೇ, ರಮೇಶ್ ವಿಶ್ವಕುಮಾರ್ ಅಂತ. ನೋಡ್ರಿ, ಅದನ್ನ ಕ್ರ್ಯಾಶ್ ಆದ್ಮೇಲೆ ನಡ್ಕೊಂಡು ಹೋಗ್ತಾ ಇರೋದ ಮನುಷ್ಯ, ಗಟ್ಟಿ ಜೀವ ಅಲ್ಲ. ಲಂಡನ್ನಿನ ನಿವಾಸಿ, ಅನಿವಾಸಿ ಭಾರತೀಯ, NRI ಅಂತೀವಲ್ಲ, NRI. ಅಣ್ಣ ತಮ್ಮ ಇಬ್ಬರು ಹೊರಟಿದ್ರಂತೆ. ಅಣ್ಣ ಕಾಣಿಸ್ತಿಲ್ಲ ಅಂತ ಪಾಪ ಗಾಬರಿ ಆಗಿದ್ದಾರೆ ಅವರು. ಮುಖದ ಮೇಲೆ ತರಚು ಗಾಯ, ಕಾಲ್ಗೊಂಚೂರು ಕುಂಟ್ತಾ ಇರೋದಷ್ಟೇ. Imagine how he would have survived. ಹೆಂಗೆ ಸರ್ವೈವ್ ಆಗಿರ್ಬೋದು. 11A ಸೀಟ್ನಲ್ಲಿ ಕೂತ್ಕೊಂಡಿದ್ರು Ramesh, 11A seat number. Take off ಆಯಿತು, ನೋಡ್ತಿದ್ದಂತೆ ವಿಮಾನ ಬಿತ್ತು. ಎಮರ್ಜೆನ್ಸಿ ಎಕ್ಸಿಟ್ನಲ್ಲೇ ನಾನಿದ್ದೆ. ಬಹುಶಃ ಒಡೆದಿರ್ಬೇಕದು ಎಮರ್ಜೆನ್ಸಿ ಎಕ್ಸಿಟ್ ಬಿದ್ದ ಹೊಡೆತಕ್ಕೆ. ಅಲ್ಲಿಂದ ಹಾರ್ಕೊಂಬಿಟ್ಟೆ ನಾನು ಅಂತಾರೆ ಅವರು. ಅಷ್ಟೊತ್ತಿಗಾಗಲೇ ಸುತ್ತು ಕಡೆ ಹೆಣಗಳ ರಾಶಿ ಇತ್ತಂತೆ. ಹೆಣಗಳ ರಾಶಿ ಇತ್ತು, ನಾನು ಎಸ್ಕೇಪ್ ಆಗಿಬಿಟ್ಟೆ. ನಾನು ನಮ್ಮ ಅಣ್ಣ ಒಟ್ಟೊಟ್ಟಿಗೆ ಇದ್ವಿ, ನಮ್ಮ ಅಣ್ಣ ಕಾಣಿಸ್ತಾನೆ ಇಲ್ಲ ಅಂತ ಗಾಬರಿಯಾಗಿ ಹುಡುಕ್ತಿದ್ದಾರೆ ಅವರು. ಇನ್ನೊಂದು ಯಾರೋ ಭೂಮಿನೋ ಭೂಮಿಕಾ ಅಂತನೋ, ಭೂಮಿ ಚೌಹಾಣ್ ಅಂತ. ಫ್ಲೈಟ್ ಮಿಸ್ ಆಗಿಬಿಟ್ಟಿದೆ ಅವ್ರಿಗೆ. ಗಂಡ ಲಂಡನ್ನಲ್ಲಿದ್ದಾರಂತೆ, ಹೆಂಡತಿ ಗಂಡನ ನೋಡಕ್ಕಂತ ಹೋಗ್ತಿರೋದು. ಲೇಟಾಗಿ ರೀಚ್ ಆಗಿದ್ದಾರೆ. ಅಷ್ಟೊತ್ತಿಗೆ ಗೇಟ್ ಕ್ಲೋಸ್ ಆಗಿಬಿಟ್ಟಿದೆ. ಗಂಡಂಗೆ ಫೋನ್ ಮಾಡಿದ್ದಾರೆ, ಹಿಂಗೆ ಹಿಂಗಾಗ್ಬಿಟ್ಟಿದೆ ಅಂತ. ಗಂಡ ಬಾಯಿಗೆ ಬಂದಂಗೆ ಬೈದ್ರಂತೆ. ಸಹಜ ಅಲ್ವಾ, ಯಾರಿಗಾದ್ರೂ ಸಿಟ್ಟು ಬರುತ್ತೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಿಮಾನದ ಟಿಕೆಟ್ ಬುಕ್ ಮಾಡಿಸಿ ಆನ್ ಟೈಮ್ ಏರ್ಪೋರ್ಟ್ ರೀಚ್ ಆಗೋದಕ್ಕಾಗೋದಿಲ್ಲ, ನಿನಗೊಂದು ಸ್ವಲ್ಪ ಜವಾಬ್ದಾರಿ ಇಲ್ಲ, ಹಂಗು ಹಿಂಗು ಗಂಡ ಬಾಯಿಗೆ ಬಂದಂಗೆ ಬೈದಿದ್ದಾರೆ ಅವ್ರಿಗೆ. ಸಹಜ ಅದು ಸಿಟ್ಟು, ಬೈದಿದ್ದಾರೆ. ಇವರು ಇನ್ನೇನು ಮಾಡೋಕ್ಕಾಗತ್ತೆ ಅಂತ ವಾಪಸ್ ಮನೆಗೆ ಹೋಗಿ TV ಹಾಕಿದ್ರಂತೆ, plane crash ಅಂತ ಸುದ್ದಿ ಬಂದಿದೆ. ಹಣೆ ಬರ, ಸಾಯೋದಕ್ಕೆ ಲಾಜಿಕ್ ಇರೋದಿಲ್ಲ, ಬದುಕೋದಕ್ಕೂ ಲಾಜಿಕ್ ಇರೋದಿಲ್ಲ ಕೆಲವು ಸಲ. ಇಂಥ plane crash ಆಗಿ 241 ಜನ ಸತ್ತು, ಒಬ್ಬ ಮನುಷ್ಯ ಮಿನಿಮಮ್ ಗಾಯಗಳೊಂದಿಗೆ ಬದುಕೋದು ಅಂದ್ರೆ ಏನ್ರಿ? We are happy for him. 61 ಜನ ವಿದೇಶಿಯರಿದ್ರಿ ಈ ವಿಮಾನದಲ್ಲಿ. 217 ವಯಸ್ಕರು, 11 ಮಕ್ಕಳು, 2 ಶಿಶುಗಳು.
182 ಭಾರತೀಯರು, ಭಾರತೀಯರ ಪೈಕಿ ಬಹುತೇಕರು ಅನಿವಾಸಿ ಭಾರತೀಯರು, NRIಗಳು, ನಾನ್ ರೆಸಿಡೆಂಟ್ ಇಂಡಿಯನ್ಸ್. 52 ಬ್ರಿಟಿಷ್ ಪ್ರಜೆಗಳು, ಒಬ್ಬ ಕೆನಡಾದವರು, 7 ಜನ ಪೋರ್ಚುಗಲ್ನವರು. ಇವರ ಪೈಕಿ ರಮೇಶ್ ಒಬ್ಬರನ್ನ ಹೊರತುಪಡಿಸಿ ಉಳಿದವರೆಲ್ಲರೂ ಮೃತಪಟ್ಟಿದ್ದಾರೆ. ಆದರೆ ಹಾಸ್ಟೆಲ್ ಮೇಲೆ ಬಿತ್ತಲ್ಲ, ಹಾಸ್ಟೆಲ್ನಲ್ಲಿ ಆಗಿರುವ ಕ್ಯಾಶುಯಾಲಿಟೀಸ್ ಏನು ಅನ್ನುವ ನಂಬಲರ್ಹ ಸಂಖ್ಯೆಗಳು ಇನ್ನೂ ತನಕ ಸಿಗ್ತಿಲ್ಲ. ಕೆಲವು ಕಡೆ 3 ಜನ ಸತ್ತೋಗಿದ್ದಾರೆ ಅಂತ ಬರ್ತಿದೆ, ಇನ್ನು ಕೆಲವು ಕಡೆ 8 ಜನ ಅಂತ ಬರ್ತಿರೋದನ್ನು ನೋಡಿದೆ ನಾನು. ಕರೆಕ್ಟಾಗಿ 1:30 1:40 ಟೈಮು, ಲಂಚ್ ಬ್ರೇಕ್ ಅವರಿಗೆ, ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸಿಗೆ ಲಂಚ್ ಬ್ರೇಕು, ಊಟಕ್ಕೆ ಅಂತ ಬಂದಿದ್ದಾರೆ. ಕನಸು ಮನಸ್ಸಿನಲ್ಲೂ ಎಣಸಿರದ ರೀತಿಯಲ್ಲಿ ಇದನ್ನು ನೋಡ್ತಾ ಇದ್ದರೆ, ನಾನು ಹೇಳ್ದನಲ್ಲ, ಬಿನ್ ಲಾಡೆನ್ ಮಾಡಿದ್ದ ಆ ಟೆರರ್ ಅಟ್ಯಾಕೆ ನೆನಪಾಗತ್ತೆ WTC ಮೇಲೆ. ಅಲ್ಲೂ ಹಂಗೆ ಬೆಳಗ್ಗೆ ಆಫೀಸ್ ಶುರುವಾಯಿತು ಅಂತ ಎಲ್ಲರೂ ಬಂದಿದ್ದರು. ಮಲ್ಟಿ ಸ್ಟೋರಿ ಬಿಲ್ಡಿಂಗು, ವಿಮಾನ ಒಳಗೆ ನುಗ್ಗುಬಿಡ್ತದ್ರಲ್ಲಿ, ಇಲ್ಲಿ ಮೇಲಿಂದ ಬಿತ್ತು. ಇಲ್ಲಿ ಆಗಿರುವ ಕ್ಯಾಶುಯಾಲಿಟೀಸ್ ಏನು ಅನ್ನೋದರ ಸಂಖ್ಯೆ ಇನ್ನೂ ಸಿಗ್ತಾ ಇಲ್ಲ. ಮೆಸ್ನಲ್ಲಿ 50 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂತ್ಕೊಂಡು ಊಟ ಮಾಡ್ತಿದ್ರಂತೆ. ಇದು ಮೆಸ್ ಫ್ಲೋರ್, ಮೆಸ್ ಇರೋ ಫ್ಲೋರ್, ನೀವು ಸ್ಕ್ರೀನಿನ ಬಲಭಾಗದಲ್ಲಿ ಏನು ನೋಡ್ತಾ ಇದ್ದೀರಿ. ವಿಮಾನ ಬಂದು ಹೊಡೆದದ್ದಕ್ಕೆ ಕಟ್ಟಡಕ್ಕೆ ಹಾನಿಯಾಗಿ ಧೂಳು ಬಿದ್ದಿದೆ. ಅವರು ಊಟ ಮಾಡ್ತಾ ಇದ್ದ ಪ್ಲೇಟ್ಗಳೆಲ್ಲ ಹಾಗೆ ಇದ್ದಾವೆ, ಅದರಲ್ಲಿ ಚಪಾತಿ, ಅನ್ನ, ಪಲ್ಯ ಎಲ್ಲ ಹಾಗೆ ಇದೆ, ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ ಅವರು. ಸಹಜ ಅಲ್ವಾ? ನೋಡಿ, ಅದು ಒಳಗಡೆಯಿಂದ ವಿಮಾನದ ಗಾಲಿ ಹಾಗೆ ಸಿಕ್ಕಾಕೊಂಡಿತ್ತಲ್ಲಿ.
ಇದು Asianet news network ಪ್ರಸ್ತುತಿ.